ಏನ್ ಮಾತಾಡ್ಲಿ? Hi Pajju, what are you doing?
ನಮಸ್ಕಾರ ಎಲ್ರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ಇವತ್ತ ಊರಾಗ ಬ್ಯಾಸರ ಆಗ್ಯಾವ್ರಿ. ಊರು ನಮಗೆ ಬ್ಯಾಸರ ಆಗೈತಿ. ಯಾಕಪ್ಪ ಅಂದ್ರೆ ಈ ಹಲಿಗೆ ಸಪ್ಳ ಕೇಳಿ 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 ಮುಂಜಾನಿಂದ ಸಾಕ್ ಸಾಕಾಗೋಗೈತಿ. ಅದ್ರ ಸಂಬಂಧ ಈಗ ಹೊಲಕ್ಕೆ ಹೋಗುಣ್ರಿ. ಹೊಲಕ್ಕೆ ಹೋಗಿ ಊಟಕ್ಕೆ ಏನ್ರಿ ಪ್ರಿಪೇರ್ ಮಾಡೋಣ ಅಂತ ಬರ್ರಿ ಹೋಗೋಣ ಅಂತ.
ಚಿಕನ್ ಮಾಡಕ್ ಬಂದದೀವು, ಮತ್ತೇನ್ ಮಾಡವ್ರೇನ್?
ನಿಮ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡಿ, ಎಲ್ಲಾ ಕಡೆ ಅಂಟಿಸ್ಬಿಡ್ತೀವಿ.
ಇವತ್ತೇನ ಅಡ್ಗಿ ಮಾಡ್ಬೇಕಂತ ಬಂದಿದ್ರಿ. ಎಲ್ಲಾ ಎಲ್ಲಾ ನಮ್ ಕಿರಾಣ ಭಟ್ರ ಅದಾರಿ, ಉಳ್ಕಿದ್ರ ಎಲ್ಲಾ ಮೆಂಬರ್ ಏನ್ರಿ ಅದ ಮ್ಯಾನೇಜ್ಮೆಂಟ್ ಮಾಡೋದ್ರಿ. ಅಡ್ಗಿ ಭಟ್ರ ಕಿರಾಣ ತಾತ್ಲಾರ ನಮ್ ಭಟ್ರ ಅಂತಾರ.
ನಾವ ಊರಾಗ ಹೋಗಿ ಚಪಾತಿ ತರದೈತಿ ಮಮ್ಮ. ಚಪಾತಿ ಮಾಡಾಕ್ ಹೇಳಿನಿ, ಅದ್ರನ್ನ ತರದೈತಿ ಒಂದ್ ಎಂಟ್ ಹೇಳೇನಿ. ಎಲ್ಲಾರ್ಗು ಬೇಕಲ್ಲ, ಒಂದ್ ಸಾಲ್ ಬೇಕಲ್ಲ. ಹಾ, ಮತ್ ಇಲ್ಲಿ ಚಿಕನ್ ಏನೋ ತೊಳೆದ ಕುದಿಸೋದೈತಿ. ಭಟ್ರ ಹೋಗ್ಯಾರ, ಬರಾನ ಮಾಡು.
ನಮ್ ಜೊತೆ ಅದಾನ್ರಿ ಉಳ್ಳಿಗಡ್ಡಿ ಡಿಪಾರ್ಟ್ಮೆಂಟ್ ಅದವ್ರ. ಮಮ್ಮ, ಉಳ್ಳಿಗಡ್ಡಿ ಹೆಂಗ್ ಹೊಳ್ತಿ ಇವತ್ತ?
ಉಳ್ಳಿಗಡ್ಡಿ ಚಾಕುಲೆ ಹೋತ್ ಮಮ್ಮ.
ಕರೆಕ್ಟ್ ಐತಿ, ನಂದ ತಪ್ಪೈತಿ. ಇವತ್ತು ಕೇಳಿನ್ಲೇ ಇವನ, ನಂದ ತಪ್ಪೈತಿ. ಯಾಕಪ್ಪ ಅಂದ್ರೆ ಇವತ್ತ ಫುಲ್ ಚಿಕನ್ ಮಾಡಕ್ ಬಂದೀವ್ರಿ. ಇಲ್ಲೆಲ್ಲ ಪ್ರೊಸೆಸಿಂಗ್ ನಡ್ಯಾಕತೈತಿ, ವಿಡಿಯೋ ಮಾಡತ್ತದೀವಿ. ಟ್ರೈಪಾಡ್ ಒಂದಿಲ್ರಿ, ನೆಕ್ಸ್ಟ್ ಟೈಮ್ ಟ್ರೈಪಾಡ್ ತಂದ್ ಮಾಡೋನು. ಫೋನ್ಯಾಗ ಒಬ್ಬ ಮಾತಾಡಿ ಡಿಸ್ಟರ್ಬ್ ಮಾಡತಾನ.
ಚಿಕನ್ ಚಿಕನ್
ಮಮ್ಮ, ಮತ್ ಯಾರೋ ಮಿಸ್ ಆಗ್ಯಾರಲ್ಲ.
ಮತ್ತ ಅಡಿಗೆ ಭಟ್ಟ ಒಬ್ಬ ಮಿಸ್ ಆಗ್ಯಾನು, ಕೊಬ್ಬರಿ ಮಿಕ್ಸರ್ ಕಾಕ ಒಬ್ಬ ಮಿಸ್ ಆಗ್ಯಾನು.
ಎಲ್ಲಾ ಮಾಡಿ ತಿನ್ನುನು, ಏನೇನಾರ ಮಾಡುನು, ಏನೇನ್ ಆಕತಿ ಏನೇನಿಲ್ಲ ಎಲ್ಲಾ ತರ ನೋಡ್ನು ಬರ್ರಿ.
ಕನೆಕ್ಟರ್ ಊರಾಗ ಬಿಟ್ಟು ಬಂದಣತ್ತ ತರಾಕ್ ಹೋಗ್ಯಾಣ ಅದನ್ನ. ಅದನ್ನ ತಂದ ಮೇಲೆ
ನೀವು ಚಿಕನ ಮರ್ತ ಬರೋರ್ ಕರಿ ಏನೋ ಬಗ್ಗೆ ಅಂತಂದಾರಿ.
ಇಲ್ಲ, ಅದಷ್ಟ ತರ ಚಿಕನ್
ಬಡವ್ರಿಗೆ ಯಾಸರ್ ಇದ. ಒಮ್ಮೆ ಚಾರ್ಜ್ ಹಾಕಿರ ಏನತ್ರಿ, ಒಂದ್ ಹತ್ತು ಸಲ ಅಡಿಗೆ ಹಾಕತ್ರಿ ಹುಡುಗ.
ತಿರ್ಗ್ಯಾಡುದು ಚಾರ್ಜಿಂಗ್ ಸ್ಕೂಟಿ ಮ್ಯಾಗನ, ಅಡಿಗೆ ಮಾಡುದು ಚಾರ್ಜಿಂಗ್ ಮ್ಯಾಗನ. ಅವ್ನವ್ನಿ
ನಮ್ಮದು ಬರೇ ಉಳಿತಾಯ ಮಾಡೋದ್ರಿ.
ಉಳಿತಾಯ ಇಟ್ಟೆಲ್ಲ ನೀವು ಉಳಿತಾಯ ಮಾಡ್ರಿ, ನಮ್ಮಂತವ್ರೆಲ್ಲ ಏನ್ ಮಾಡ್ಬೇಕು?
ನಾವ ಮೆರ್ಯಾಗ ಮೆರಿತೀವ್ರಿ, ಉಳಿತಾಯ ಮಾಡ ಉಳಿತಾಯ ಮಾಡ್ತೀವ್ರಿ. ಎಲ್ಲಾ ತರ ಇರ್ಬೇಕ್ರಿ ಜೀವನ ಅಂದ್ರ.
ಮಮ್ಮ, ಇದು ಹೆಂಗ್ ಹೆಂಗ್ ಏನೇನ್ ಐತಿ ವಿಶೇಷತೆ?
ಇದ್ರ ವಿಶೇಷತೆ ರೀ, ಒಂದ್ ಬೋರ್ಡ್ಗೆ ಇದನ್ನ ಸ್ವಿಚ್ ಹಾಕ್ಬೇಕ್ರಿ. ಈ ಸ್ವಿಚ್ ಹಾಕಿ ಅದ ಚಾರ್ಜ್ ಒಂದ್ ಮೂರ ನಾಲ್ಕ್ ತಾಸ್ ಮಾಡ್ಬೇಕ್ರಿ ಮಿನಿಮಮ್. ಮಿನಿಮಮ್ ಅಟ್ ಚಾರ್ಜ್ ಆತಂದ್ರ ಒಂದ್
ಇದ ಅಂದ್ರ ಚಾರ್ಜಿಂಗ್ ಮ್ಯಾಗು ನಡಿತೈತಿ, ಕರೆಂಟ್ ಮ್ಯಾಗು
ಕರೆಂಟ್ ಮೇಲೆ ಎರಡು ನಡಿತೈತ್ರಿ. ಟೂ ಇನ್ ಒನ್ ಐತ್ರಿ.
ಕಟ್ಟಿಗೆ ಇಲ್ಲ?
ಕಟ್ಟಿಗಿ ಹಾಕ್ಬೇಕ್ರಿ, ಓನ್ಲಿ ಏರ್ ಅಟ್ಟ ಬಿಡ್ತೈತ್ರಿ. ಚಾರ್ಜ್ ಆದ್ಮೇಲೆ ಬ್ಯಾಟ್ರಿ
ಅಂದ್ರ ಅದ ಕ್ವಾಡ್ಲಿ ಕುರಿಪಿ ಇದನ್ನ ಬಾಯ್ ಅನ್ಸಕ್ ಹೋದಾಗ ಹಿಂಗ್ ತಿರುತ್ತ ಅಂತ ಕೆಲಸ ಅಪ್ಡೇಟಿಂಗ್ ವರ್ಷನ್.
ಹಾ ನೋಡ್ರಿ, ಸಿಸ್ಟಮ್ ರೀ ಇದ್ರಿ, ಅದ ಸಿಸ್ಟಮ್. ಹಾ, ಇಂಜಿನಿಯರ್ ಬಾಳ ಭಾರಿ ಮಾಡ್ಯಾನ್ರಿ ಇದನ್ನ ಬಡವ್ರಿಗೆ. ಅದ ಹೇಳ್ಬೇಕಂದ್ರ ರೀ ಮೀಡಿಯಂ ಕ್ಲಾಸ್.
ಯಾಕೋ ಮೋಸ್ಟ್ಲಿ ಹಸು ಆದಂಗ ಕಾಂತಾವು, ಬೋಗಾನಿ ಡಬ್ಬ ಹಾಕತಾನ್ರಿ. ಬರ್ರಿ ಊಟ ರೆಡಿ ಮಾಡು, ರೆಡಿ ಮಾಡು. ಸತತ ಇಪ್ಪತ್ತೈದು ನಿಮಿಷದ ಪ್ರಯತ್ನದ ನಂತರ ಅಡಿಗೆ ಮಾಡೋ ಭಟ್ರ ಬಂದಾರ್ರಿ. ಭಟ್ರ, ನಿಮ್ಮ ಹೆಸರಿ?
ಕಿರಣ್ ದೇರ್ಗೌಡ.
ಊರು?
ಊರು ಹಿಪ್ಪರಗಿ.
ಖಾಲಿ ಎಷ್ಟನೇತಿ ಕಲಿತೀರಿ?
ಸಾಲಿ ಡಿಗ್ರಿ ಅದನ್ನ.
ಡಿಗ್ರಿ ಏನ್ ಮಾಡ್ತೀರಿ?
ಡಿಗ್ರಿ ಬಿ ಎ ಅದನ್.
ಬಿ ಎ ರೀ. ಮತ್ ಹಿಂಗ್ ಪ್ಯಾಂಟ್ ಏರ್ಸ್ಕೊತ ಅಡಿಗೆ ಯಾವಾಗ ಮಾಡುದ್ರಿ? ಏನ್
ಅಡಿಗೆ ರಾತ್ರಿ ಆತ್ರಿ.
ಆ ಇಂಟರ್ವ್ಯೂ ತಂದಿಲ್ಲತ್ತೀರೇನ್ರಿ? ಇಂಟರ್ವ್ಯೂ ತಂದಿಲ್ರಿ?
ನಾವು ಇಲ್ರಿ.
ಇಂಟರ್ವ್ಯೂ ಬಂದಿಲ್ಲತ್ತೀರಿ? ಅದೆಲ್ಲ ಆಗ್ಲಿ ಮಮ್ಮ, ಕ್ಯಾಪ್ ಯಾಕೆ ಹಾಕೊಂಡಿ?
ಕ್ಯಾಪ್ ತಲಿ ಬೋಳ್ಸೇನ ಆತ.
ಎಲ್ಲಿ ತಗದನ್ ತೋರ್ಸ್ಬಿಡ್ಲಿ.
ಏ ಬ್ಯಾಡ, ಬಾಳ ಅಸಹ್ಯ ಆಗತಿ.
ಇರ್ಲಿ ಅದು ಟೋಪಿ ಒಂದ ಅರ್ಧ ತಾಸ ತಾಸ ಆಕತಿ.
ಚಿಕನ್ ಮಾತ್ರ ಇದ ಫಸ್ಟ್ ಟೈಮ್ ಮಾಡತ್ತಿಲ್ಲ ನಾವ, ಸಿಕ್ಕಾಪಟ್ಟೆ ಸಲ ಮಾಡೀವ್ರಿ. ಚಿಕನ್ ಎಲ್ಲ ಬೆಸ್ಟ್ ಆಗಿರ್ತತಿ. ಅದ್ರ ಸಂಬಂಧ ಇವತ್ತ ಸುಮ್ಮ ವಿಡಿಯೋ ಮಾಡಿ ತೋರ್ಸ್ಬೇಕಂತ ಹೇಳಿ ಮಾಡಾಕತ್ತೀವಿ. ಮಮ್ಮ ಚಿಕನ್ ಬೆಸ್ಟ್ ಆಗ್ಬೇಕು ಇವತ್ತು.
ಮಾಡ್ಲೆ.
ಚಿಕನ್ ರೆಡಿ ಆತ್ರಿ ಎಲ್ಲಾ. ಏನ ಬರೀ ಎಣ್ಣೆ ಹಾಕಿ ಕುದ್ಸಾಕ ಇಡುದ್ರಿ.
ಫುಲ್ಲ ಫೈರಿಂಗ್ ಮಾಡೋದೈತಿ ಫುಲ್ಲ. ಚಿಕನ್ ಕುದಿಬೇಕಾರ ಫೈರಿಂಗ್ ಆಗ್ಬೇಕು ಈಗ.
ಹೈಲೈಟ್ ತೋರ್ಸ್ ನೋಡ್ರಿ ಈಗ, ಹೈಲೈಟ್ ನೋಡ್ರಿ ಮೇನ್.
ನಮ್ಮ ಕಾರ್ಯಕ್ರಮಕ್ಕ ಜಾಯಿನ್ ಆಗವ್ರ ಯಾರಪ್ಪ ಅಂದ್ರ ಮಹೇಶ್ ಅಣ್ಣ ಜಾಯಿನ್ ಆಗತ್ತನ್ರಿ. ಮಹೇಶ್ ಅವ್ರಿಗೆ ಹಾರ್ಟ್ಲಿ welcome. ಏನೋ ತಂದಾನು ಇವ ಮೇನ್ ಚಿಕನ್ ಮಾಡಾಕ ತಂದಿದ್ದ ಇವಾಗ ಏನ್
ಮಮ್ಮ ಕೊಬ್ಬರಿ ಮತ್ತ ಚಪಾತಿ.
ಚಪಾತಿ ಸ್ಮೈಲ್ ಎಲ್ಲ ಮಾಡ. ಯಾಕ್ ನಗಾತ್ಯೋ?
ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ.
ತುಳಿದಿಲ್ ಮತ್ತ್ ಸ್ವಚ್ಛ ಹೇಳತ್ತೇನ್ ನಾ ಇದನ್ ತಂದಾನೆ.
ನಿಂದ ತೊಳಿದತಿ.
ನಾ ಯಾಕ್ ತೊಳಿಲಿ ಬೋಗಾನಿ ಅಲ್ಲಿ ಇದನ್ ಮಿಕ್ಸರ್ ಹಾಕೊಂಬಂದೇನ್ ತಮ್ಮ. ಚಾಕ ಮುಕ್ಳಿ ಹಾಕೊಂಡ್ ಕುಂದಿರ್ತನ ಇಲ್ಲಿ. ಇವ್ರು ಮಾಡ್ತಾರು ಆಮೇಲೆ ಫಸ್ಟ್ ಕ್ಲಾಸ್ ಬಿಡಿದು ಹಾ ಮುಗ್ದತ್ ನಂದ್ ಮೊಳ ಒಬ್ಬ ಅಲ್ಲಿ ಒಡದ ಗಿಡ ಏರ್ ತೊಗೊಂಬಂದನ್ ತೆಂಗಿನಕಾಯಿ ಹೊಡಿಯಬೇಕು ಭಯ್ಯ.
ಲಾಸ್ಟ್ ಬೋಗಾಣಿಂದ
ಮೊಳ
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ನೀ ವಿಡಿಯೋ ಮಾಡ್ತನಾದ್ರ ಕೋಟ್ ಹಾಕೊಂಡ್ ಬರ್ತೀನಿಲೇ.
ನಿಮ್ ಮರ್ವದೇನು, ನಿಮ್ ಲೆವೆಲ್ ಏನು?
ಸೊ ಈಗ ಇಲ್ಲಿ ಉಳ್ಳಾಗಡ್ಡಿ ಹೆರ್ಚಾತಾರಿ ನಮ್ಮ ಉಳ್ಳಾಗಡ್ಡಿ ಬಸಿ ಅವ್ರ. ಉಳ್ಳಾಗಡ್ಡಿ ಬಸಿ ಅಲ್ರಿ ಇವ ಏನ್ ಇವ್ನ ಹೆಸ್ರು?
ಬೈ ಹುಷಾರ್ ಮಾಡೋ ನಮ್ಮ ಅಪ್ಪನ ಇರತ್ತಿ. ಬೈ ಹುಷಾರ್ ಮಾಡೋ ನಮ್ಮ ಅಪ್ಪನ ಇರತ್ತಿ.
ಸಾರಿ ಗೈಸ್, ಉಳ್ಳಾಗಡ್ಡಿ ಮಾಂತು ಅವರು.
ಮಾತಲ್ಲ ನಮ್ಮ ಅಣ್ಣನ ಹೆಸರೈತಿ, ಮಾತಲ್ಲ ನಮ್ಮ ಅಣ್ಣನ ಹೆಸರೈತಿ.
ಸಾರಿ ಗೈಸ್, ಉಳ್ಳಾಗಡ್ಡಿ ಮಹೇಶ್ ಅವರು.
ನಾನೇ ಆ ನೋವನ್ನ ವಿಷಕಂಠನಾಗೆ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಮಮ್ಮ ನಾ ಬೇಕ ತಂದಿಲ್ಲು, ತಪ್ಪ ತಪ್ಪ ಅಂದನ್ ಕರೆ ಅದು ಕರೆಕ್ಟ್ ಆಗೈತಿ ನೋಡು ಹೆಂಗ. ಇದು ದೋಸ್ತಿ ಅಂದ್ರೆ ಇದಕ್ಕತ್ತಾರ ದೋಸ್ತಿ ಅಂತ ಹೇಳಿ.
ಆಹಾ ಟಚ್ ಆತದ. ನಮ್ಮ ಅಪ್ಪ ಅದು ವಿಡಿಯೋ ನೋಡಿದಂದ್ರ ಕಾಲ್ ಮಾರಿ ತಂದ ನತ್ತಾನ.
My son, God bless you.
ಅವ್ರ ಅಪ್ಪ ವಿಡಿಯೋ ನೋಡ್ರ ಬೈತಾನತ್ತ. ಅವ್ರ ಅಪ್ಪನ ಫ್ರೆಂಡ್ಸ್ ಯಾರೇ ವಿಡಿಯೋ ನೋಡ್ತೀರ, ಫ್ರೆಂಡ್ಸ್ ಫ್ರೆಂಡ್ಸ್ ಶೇರ್ ಮಾಡಿಬಿಡ್ರಿ. ಅವ್ರ ಅಪ್ಪಗೆ ಶೇರ್ ಮಾಡ್ರಿ ನನ್ನ ವಿಡಿಯೋ.
ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಹಾಕ್ರಿ ಅದನ್ನ ಫೇಸ್ಬುಕ್ ಹಾಕ್ರಿ, ಅವ್ರ ಅಪ್ಪ ನೋಡ್ತಾನ ಫೇಸ್ಬುಕ್ ಒಳಗದಾನ.
ನಮ್ಮ ಅಪ್ಪ ಫೋನ್ ಇಲ್ರಿ, ಕೀಪ್ಯಾಡ್ ಐತ್ರಿ.
ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು.
ಜಿಯೋ ಫೋನ್.
ಹಿಂಗ ಹೇಳಾವ ಈಗ ಎಲ್ಲಾರ ವಿಡಿಯೋ ತೋರಿಸ್ತಾರ ಅಲ್ಲಿ ಹೋಗಿ ಯಾರೇ.
ತಿತ್ರಿ ಅದು ತಗೋದಾನ್ರಿ ಫೋನ್ ಸರ್.
ಬಿಡ್ರಿ ಗೈಸ್, ಟಾಪಿಕ್ ಚೇಂಜ್ ಮಾಡೋಣ ಅಂತ.
ಕುಂಡ್ರತಿ ಬರೀ. This is ginger garlic paste.
Guys ನೋಡ್ರಿ, ಚಿಕನ್ ಮಾಡೋದ್ ನೋಡಿ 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 ಬಳಲಿ ಬೆಂಡಾಗಿ ಏನೈತಿ, ನನ್ನ ದೋಸ್ತ್ ಈ ಕಡೆ ಬಂದ್ ಕೂತಾನು. ಮಮ್ಮ, ಯಾಕೆ ಹಿಂಗ್ ಮಾಡತಿ?
ಮಮ್ಮ, ಗಾಡಿನೋ ಗಾಡಿ ನೋಡಕ್ ಬಂದ ನಿಂದ.
ಗಾಡಿ ನೋಡತ್ತೀವೋ ನನ್ನ ಮಾನಸಿಕ ಆಗೈತಿಯೋ?
ಗಾಡಿ ನೋಡತ್ತೀನಿ, ಮಾನಸಿಕ ಹೆಂಗ ಹಾಕಾರ ನಾ ಅದು ಮಾನಸಿಕ ಹಾಕ ನಾನು.
ನೋಡಿದ್ರೆ ನನ್ ಕರುಳು ಚುರುಕಂತಿದೆ ಕಣತೆ.
ಇನ್ನು ಚಿಕನ್ ರೆಡಿ ಆಗತ್ತತ್ರಿ. ಇದೊಂದು ಪಿಕ್ಚರ್ ಮಾಡ್ಬೋದು ನಾವು ಚಿಕನ್ ಮಾಡೋದ. ಅದ್ರ ಸಂಬಂಧನ ಇದನ್ನೆಲ್ಲ ತೋರ್ಸಲ್ಲ. ಇನ್ ಮ್ಯಾಗ ನಾವ್ ಎಲ್ಲಿ ಸಿಗ್ತೀವಿ ಅಂದ್ರ ಚಿಕನ್ ರೆಡಿ ಆದ್ಮ್ಯಾಗ ಸಿಗ್ತೀವಿ. ಹೇಳಾಕ್ ಬರತ್ತಿಲ್ಲ, ಆನಂದ ಬಾಷ್ಪ ಬರತ್ತಾವು ಕಣ್ಣಾಗ. ಹೋಗಿರಿ, ನನ್ ದೋಸ್ತರ ಅಡಿಗೆ ಮಾಡತ್ತಾರ ಅಂದ್ರ ಆನಂದ ಬಾಷ್ಪ ಬರತ್ತಾವ.
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ.
Thank you bro, have a nice day.
ಒಟ್ಟ ಇದನ್ನ ಅವ್ರಿ ಚಾಂಪಿಯನ್ ಟ್ರೋಫಿ ಫೈನಲ್ ಮ್ಯಾಚ್ ಇದಾವ್ರಿ. ಒಟ್ಟ ಎಪ್ಪತ್ತೆರಡು ಕೋಟಿ ಮಂದಿ ಬರೀ ಫೋನ್ ನೋಡಾದತ್ರಿ ಜಿಯೋ ಸ್ಟಾರ್ದಾಗ. ಇಲ್ಲಿ ಟಿವಿ ಇದ್ರ ಟೋಟಲಿ ಎಷ್ಟ್ ಕ್ರಿಕೆಟ್ ಫ್ಯಾನ್ಸ್ ಇರ್ಬಾರ್ದು ಸರ್. ಏ ಹೆವಿ ರೀ. ಮತ್ತ ಅದ್ರಾಗ ವಿರಾಟ್ ಕೊಹ್ಲಿ ಫ್ಯಾನ್ ರೀ, ಅದ್ರಾಗ ಫಾರ್ ಆರ್ ಸಿ ಬಿ ರೀ, ಮತ್ J R C B.
C S K ಫ್ಯಾನ್ಸಿಗೆ ಏನ್ ಹೇಳ್ತಿ?
C S K ಫ್ಯಾನ್ಸಿಗೆ ಏನ್ ಹೇಳಲ್ರಿ ಬೈ, ಅವ್ರ ಯಾವತ್ತಿದ್ರು ಹೇಟರ್ಸ್ ನಮ್ದ್ರಿ ಆರ್ ಸಿ ಬಿದ. ಅದಕ್ಕ ಅವ್ರೆಲ್ಲ ನಮ್ ಕಾಲ್ ತೆಳಗ್ರಿ C S K.
C S K ನೋಡಿ ನಮ್ ನೋಡಿ ಬಾಳ ಉರ್ಕೋಬೇಡ್ರಿ. ನಾವ ಲಾಯಲ್ ಫ್ಯಾನ್ಸ್ ಅದೀವು. ನಿಮ್ಗತ್ಲೆ ಬ್ಯಾನ್ ಆಗೋ ಮಕ್ಕಳಲ್ಲ ನಾವ. ಯಾವನತ್ತು ಲಾಯಲ್ ಆಗಿರ್ತೀವಿ.
ನಾವು ಎಲ್ಲ ರಾಯಲ್ ಚಾಲೆಂಜರ್ಸ್ ನಾವು. ಇಲ್ಲಿ ಯಾರೂ ಸಿ ಎಸ್ ಕೆ ಫ್ಯಾನ್ಸ್ ಇಲ್ಲ. ಸಿ ಎಸ್ ಕೆ ದವ್ರ ಎರಡ್ ವರ್ಷ ಬ್ಯಾನ್ ಆದ್ರು ಅವ್ರಿಗೇನ ಇದನ್ನೆಲ್ಲ.
ಇಲ್ಲಿ ಬರೀ ಆರ್ ಸಿ ಬಿ ಸ್ಕ್ವಾಡ್ ಐತ್ರಿ ಇದು, only R C B squad.
R C B Squad ಎರಡ್ ವರ್ಷ ಬ್ಯಾನ್ ಆದ್ರು ಅವ್ರಿಗೇನ ಏನ ಇದನ್ನ ಬರುವತ್ತು ನಾಚಿಕೊಂಡು.
ನೀ ಯಾರ್ ಫ್ಯಾನ?
ನಾ Bengaluru Bulls fan. Bengaluru Bulls cricket ಒಳಗಿಲ್ಲನ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ನಾ ಕಬಡ್ಡಿ ಫ್ಯಾನ್ ಅದಾನ ಬೇ, ಕ್ರಿಕೆಟ್ ಅದು ನೋಡಲ್ಲ. ನಮ್ಮ ಅಪ್ಪನು ಕಬಡ್ಡಿ ಪ್ಲೇಯರ್ ಇದ್ದ, ಅದಕ್ಕ ನಾನು ಕಬಡ್ಡಿ ಅಷ್ಟ ನೋಡ್ತೀನಿ. ಮೈಸೂರು ಚಾಂಪಿಯನ್.
ಒಂದ್ ಓವರ್ದಾಗ ಎರಡ್ ಪಾಯಿಂಟ್ ಕೇಳೋಣ.
ಎಟ್ಟ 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 ಮಮ್ಮ?
ಒಂದ್ ಓವರ್ದಾಗ ಎರಡ್ ಪಾಯಿಂಟ್ ನಾನು.
ಮಮ್ಮ, ನಿನ್ನ ಸ್ಮೈಲ್ ತುಂಬಾ ಚೆನ್ನಾಗೈತಿ.
Thank you.
ಅವ್ರ ಅಪ್ಪ ಒಂದರ ರೈಡ್ನ್ಯಾಗ ಹದಿನೆಂಟು ಪಾಯಿಂಟ್ ತಂದಾಣತ್ತ.
ಹದಿನೆಂಟ.
ಹ್ಮ್.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದೆ.
ಹೆವಿ ಆಗೈತಿ ಇದು, ಹೆವಿ ಆಗೈತಿ.
ನಾವು ಮಾಡೋದು ಹಿಂಗ ಆಗಿರಲ್ಲ ನರ್ಸರಿ ಪಂಡ.
ಬೈ ನಿಮ್ ಟೀಮ್ ಗೆಯ್ತು.
ಮೂವತ್ನಾಲ್ಕು ದಂಡಿಲೆ ಒಟ್ಟ ಫುಲ್ ಖುಷಿ ಬೈ, ಫುಲ್ ಪಾರ್ಟಿ ಮಾಡು ಬರ್ರಿ.
ಇದನ್ನ ಪಟಾಕ್ಷಿ ಹಚ್ಚಲ್ಲ.
ಪಟಾಕ್ಷಿ ಹೋಗಿ ಊರಾ ಹೊಕ್ಕನ ಈಗ ತೊಗೊಂಬರ್ತನ. ಒಟ್ಟ ಫುಲ್ ರಚ್ಚಿಗೆ ಅದೈತಿ, ಫುಲ್ ಖುಷಿ ಆಗೈತಿ. ಮಿರಿಂಡಾ ಬೈ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ನಾವ್ ರೆಡಿ ಆಗೋಕಿಂತ ಮೊದಲ ಸಜ್ಜಾಗಿ ಕೂತಾರಲ್ಲ ಎಲ್ಲರೂ.
ಹಸು ಆಗ್ಯಾವ.
ಭಟ್ರ.
ಬತ್ತ ಎಲ್ಲ ನನ್ನ ಸಹೋದರ ಸಹೋದರಿಗೆ ತಿಳಿಸುವುದೇನೆಂದರೆ, ಏ ಬೈ ಬಿಡ, ಒಂದಿಟ್ಟು ಮೈಕ್ ಹೇಳ್ತ್ನು, ಇಲ್ಲಿ ವಿಡಿಯೋ ಮಾಡತ್ತೇನೆ. ನನ್ನ ಆತ್ಮೀಯ ಮಿತ್ರರಿಗೆ ತಿಳಿಸುವುದೇನೆಂದರೆ, ಇಂದು ನಾವು ನಮ್ಮ ಪ್ರಜ್ವಲ್ ಅವರ ಸ್ವಸಹಾಯದಿಂದ ಪ್ರಜ್ವಲ್ ಅವರ ಸ್ವಸಹಾಯದಿಂದ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಅವರು ಪಾರ್ಟಿ ಮಾಡಿಸಿದ್ದಾರೆ.
ಸ್ವಸಹಾಯಂಗ
ಸ್ವಸಹಾಯದಿಂದ ಪಾರ್ಟಿ ಮಾಡಿಸಿದ್ದಾರೆ. ಇಲ್ಲಿ ಅನೇಕ ರೀತಿಯಾದ ವಸ್ತುಗಳನ್ನು ಕಾಣಬಹುದು. ಇಲ್ಲಿ ಶೇರ್ವಾ ಹಾಗೂ ಅಲ್ಲಿ ಚಿಕನ್ ಹಾಗೂ ಅನ್ನ ಸಾರವನ್ನು ಕಾಣಬಹುದಾಗಿದೆ. ನಿಮ್ಮ ಪತ್ರೋರ್ಗೆಯನ್ನು ಸ್ವೀಕರಿಸಬೇಕು ಬ್ರೋ.
ಯಾವ ಪಾರ್ಟಿ ಇದು?
ಇದು ಚಿಕನ್ ಪಾರ್ಟಿ ಅಂತ ನಾವು ಕರಿತೀವಿ. ರೋಗ ಬಂದಿದೆ, ಭಾಳ ತಿನ್ಬಾರ್ದು.
ರೈಸ್ ಶೇರ್ವಾ ರೆಡಿ ಆಗೈತ್ರಿ, ರೈಸ್ ರೆಡಿ ಆಗಾಕತೈತಿ, ಚಿಕನ್ ಅಂತೂ ಆಗ ರೆಡಿ ಆಗೈತಿ. ಫಸ್ಟ್ ಕ್ಲಾಸ್ ಊಟ ಗೀಟ ಮಾಡಿ ಊರಿಗೆ ಹೋಗೋಣ ಅಂತ ನಾ ಮಾತ್ರ ಊರಿಗೆ ಹೋಗೋಣ, ಇವರೆಲ್ಲ ಇವ್ರ ಇವ್ರ ಮನೆಗೆ ಹೋಗಾರ. ಚಿಕನ್ ರೆಡಿ ಆಗೈತ್ರಿ, ಫಸ್ಟ್ ಚಿಕನ್ ಅದು ಹಾಕೋತೀವಿ ಬರ್ರಿ. ಇಲ್ಲ ತುಸ ತುಸ ಅದು ತಿನ್ನಂಗಿಲ್ರಿ, ಕೂಟ್ರಿ ಕೂಟ್ರಿ ತಿನ್ನೋದು.
ಇರ್ಲಿಕ್ಕಂದ್ರ ಏನೂ ಇಲ್ಲ.
ನೀವು ಅಂತೂ ಬಿಡವಲ್ಲ, ಸಡ್ಲಿಲ್ದ ಹಾಕಿ ಹಾಕತ್ತಾನ.
ಬಾರಿ ಬಾರಿ ಮಾಡ್ಯಾನ ಊಟ.
ಫೋನ್ ಮೇಲೆ ಚೇಂಜ್.
ಮನುಷ್ಯಗೆ ಐತ್ ನೋಡಿ ಹೇಳಿದ ಮಾತ.
ಗೈಸ್, ತುಸ ತುಸ ಅದು ತಿನ್ನಂದ್ರಿ, ಕೂಟ್ರಿ ಕೂಟ್ರಿ ತಿನ್ನೋದು.
ಹೊಟ್ಟೆ ತುಂಬುತ್ತಾನ. ಕೊಟ್ರಿ ಕೊಟ್ರಿ.
ಏನು ಕೇಳಬೇಡ, ಒಟ್ಟ ಫುಲ್ ಏನಾಗೈತಿ.
ಮಮ್ಮ ಮಮ್ಮ ನಮ್ಮ ವಿಡಿಯೋ ಇಷ್ಟ ಆದ್ರ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ಬಿಡ್ರಿ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ರಿ. ನಾವು ಅವ್ನು ಬೆಳೆದ್ರ ನಾವು ಬೆಳ್ದಂಗ, ಅವ್ನು ನಾವು ಬೆಳೆದ್ರ ಅವ್ನು ಬೆಳ್ದಂಗ.
ಸಾಧ್ಯವಾದಲ್ಲಿ ಪ್ರೀತಿಸೋಣ ಡ್ಯೂಡ್. ಕಳ್ಕೊಳೋದೇನಿದೆ? ಹಬ್ಬ ಅಂದೆ ಪ್ರೀತಿ ಪ್ರೀತಿ ತಾನೇ ವಾಪಸ್ ಸಿಗುತ್ತೆ.
ನಮ್ಮ Prajwal Vlogs ಬೈ, ನೀವು ಬೆಳೆಸ್ಬಿಡ್ರಿ.
Thank you, thank you so much. ಇದೇ ಥರ ಹೆಚ್ಚಿನ ವಿಡಿಯೋಗೆ ನನ್ನನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.